ಕರ್ನಾಟಕ ವಿಪ್ರ ಅಡುಗೆದಾರರ ಎರಡನೆಯ ಮಹಾಸಮ್ಮೇಳನಕ್ಕೆ ಮಂತ್ರಾಲಯದ ಪೀಠಾಧಿಕಾರಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥರಿಂದ ಚಾಲನೆ. ಗಂಗಾವತಿ ನಗರದ ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಬುಧವಾರದಂದು ಕರ್ನಾಟಕ ವಿಪ್ರ ಅಡುಗೆಗಾರರು ಹಾಗೂ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಕರ್ನಾಟಕದ ವಿಪ್ರ ಅಡುಗೆದಾರರ ಸಮ್ಮೇಳನಕ್ಕೆ ಮಂತ್ರಾಲಯದ ಪೀಠಾಧಿಕಾರಿಗಳಾದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಚಾಲನೆ ನೀಡಿದರು. ಬಳಿಕ ಆಶೀರ್ವಚನ ನೀಡಿ ವಿಪ್ರ ಸಮಾಜ ಅತ್ಯಂತ ಶೋಷಿತ ಸಮಾಜವಾಗಿದ್ದು, ಸಮಾಜ ಬಾಂಧವರು ಸಂಘಟನೆಯ ಮೂಲಕ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ವಿಶೇಷವಾಗಿ ಅಡುಗೆ ವೃತ್ತಿಯನ್ನ ಮೂಲಕ ಕಾಯಕವನ್ನಾಗಿಸಿಕೊಂಡ ಅಡುಗೆಗಾರರು ಅತ್ಯಂತ ಸಂಕಷ್ಟ ಅನುಭವಿಸುತ್ತಿದ್ದು, ವರ್ಷದಲ್ಲಿ 6 ತಿಂಗಳು ಕಾಯಕ, ಉಳಿದ 6 ತಿಂಗಳು ಕುಟುಂಬ ನಿರ್ವಹಣೆ ವಹಿಸುವುದು ಕಷ್ಟಕರವಾಗಿದ್ದು, ಸರ್ಕಾರ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಅಲ್ಪಸಂಖ್ಯಾತರಾದ ಬ್ರಾಹ್ಮಣ ಸಮಾಜ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಂಪೂರ್ಣ ಶೋಷಣೆಗೆ ಒಳಗಾಗಿದ್ದು, ವಿಪ್ರ ಸಮಾಜದ ಅಭಿವೃದ್ಧಿಗೆ ಸರ್ಕಾರ ವಿಶೇಷ ಆದ್ಯತೆ ಕಲ್ಪಿಸಬೇಕು ಎಂದು ಹೇಳಿದರು. ಇದಕ್ಕೂ ಮುಂಚೆ ಉಪನಯನಗೊಂಡ 5 ಮಕ್ಕಳಿಗೆ ಬ್ರಹ್ಮೋಪದೇಶವನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹುಣಸೆಹೊಳೆ ಕಣ್ವ ಮಠದ ಪೀಠಾಧಿಕಾರಿಗಳು ಈ ಬಾರಿಯ ಚಾತುರ್ಮಾಸ್ಯವನ್ನ ಮಂತ್ರಾಲಯದಲ್ಲಿ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯ HR Srinath, Lalitha Rani, Srirangadevarayalu ಮತ್ತಿತರರು ಗಣ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ವಿಪ್ರ ಅಡುಗೆದಾರರು ಹಾಗೂ ಸಹಾಯಕ ಸಂಘದ ರಾಜ್ಯಾಧ್ಯಕ್ಷ ಗುರುರಾಜ ಚಳ್ಳಾರಿ ವಹಿಸಿ ಮಾತನಾಡಿದರು. ಅಮರಜ್ಯೋತಿ ವೆಂಕಟೇಶ್, ನಾಗರಾಜ್ ಗುತ್ತಿಗೆದಾರ್, ರಾಘವೇಂದ್ರ ದಂಡಿನ್, ವಿಷ್ಣುತೀರ್ಥ ಜೋಶಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಾಜ್ಯದ ನಾನಾ ಭಾಗಗಳಿಂದ ಸದಸ್ಯರುಗಳು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
ಇದನ್ನು ಇವತ್ತು ಪ್ರಾರಂಭಿಸಿದ್ದೇವೆ. ಇದಕ್ಕೆ ಎಲ್ಲ ಜನಪ್ರತಿನಿಧಿಗಳು ಕೂಡ ರಾಜಕೀಯಕ್ಕೆ ಅತೀತವಾಗಿ ಇದಕ್ಕೆ ಕೈ ಮತ್ತು ಧ್ವನಿಗೂಡಿಸಿ ಇದರ ಸಾಕಾರತೆಗೆ ಎಲ್ಲರೂ ಕಾರಣರಾಗಬೇಕು. ರಾಜ್ಯ ಸರ್ಕಾರ ಇದರ ಬಗ್ಗೆ ಚಿಂತನೆ ನಡೆಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನು ಮಾಡ್ತಾ ಇದ್ದೀವಿ.